Hi, hello, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾಮರಾಜನಗರದ ಗುಂಡ್ಲುಪೇಟೆ ಸರ್ಕಲ್ ಹತ್ರ ಇರೋ ಸೀನಣ್ಣ ಕ್ಯಾಂಟೀನ್. ಸೀನಣ್ಣ ಕ್ಯಾಂಟೀನ್ ಅಂದರೆ ತುಂಬ ಫೇಮಸ್ಸು. ಇಲ್ಲಿ ಟೀ ಕ್ಯಾಂಟೀನ್ ಇದೆ. ಇವ್ರು ಟೀ ಕ್ಯಾಂಟೀನ್ಲಿ ಟೀ ಕುಡಿದ್ರೆ ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ಬನ್ನಿ, ಈಗ ಆ ಟೀ ಕ್ಯಾಂಟೀನ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಒಂದು
ಏನದು?
ಕ್ಯಾಮ್ರಾ ನಿಮ್ಮ ಅಪ್ಪಂದು ವಿಡಿಯೋ ಮಾಡೋಕೆ.
ಯಾಕೆ?
ಕಾಪಿನ
ಅಣ್ಣ ಕಾಫಿ
ವಿಡಿಯೋ ಮಾಡ್ಕೊಂಡಲ್ಲಪ್ಪ.
ಯೂಟ್ಯೂಬ್ಗೆ ಅಣ್ಣ.
ಸಿಲಿಂಡರ್ ಒಳಗಡೆ ಹಾಕ್ಬಿಡ, ಸಿಲಿಂಡರ್ ಹಾಕೊಂಡು.
ಅದರ ಸೀನಣ್ಣ ನೋಡ್ಬೋದು ಅಂದ್ರೆ ಫೇಮಸ್ ಅಲ್ವಾ ಟೀ ಕ್ಯಾಂಟೀನ್ದು, ಅದಕ್ಕೆ ಯೂಟ್ಯೂಬ್ಗೆ ಹಾಕೋ ಅಂತ.
ಹಾಂ, ಅದಕ್ಕೆ
ಈಗ ಎಷ್ಟು ವರ್ಷ ಆಯ್ತು ಶುರು ಮಾಡಿ ನೀವು?
40ರ ಮೇಲೆ ದಾಟ್ಬಿಡು.
40 ವರ್ಷ.
ಹಾಂ,
ಹಾಂ, ಅವಾಗ್ಲಿಂದ ಇಲ್ಲೇ ಮಾಡೋದು. ಈಗ ಇಲ್ಲಿ ಗುಂಡ್ಲುಪೇಟೆ ಸರ್ಕಲ್ ಅಂತಾರೆ, ಕೆಲವ್ರು ಅಡ್ರೆಸ್ ಕೇಳಕ್ಕೆ ಎಲ್ಲಿದ್ದಾರೆ ಅಂದ್ರ ಸೀನಣ್ಣ ಟೀ ಕ್ಯಾಂಟೀನ್ ನೀವು ಬಂದ್ಬಿಡಪ್ಪ ಅಂತಾರ. ಅದು ಅಷ್ಟು ಫೇಮಸ್ ಆಗ್ಬಿಟ್ಟಿದ್ದೀರಿ ನೀವು
ಇಲ್ಲ, ಇರೋದು ಹೇಳು, ಇರೋದು ಮಾಡಬೇಕು.
ಅಲ್ವಾ? 40 ವರ್ಷ ಆಯಿತು. ಬೆಳಗ್ಗೆ ಎಷ್ಟೊತ್ತಿಗೆ ಶುರು ಮಾಡೋದು ನೀವು?
4, 4ರಿಂದ 5.
4:30. ಸಾಯಂಕಾಲ 5 ಗಂಟೆ ಗಂಟ.
5.
ಎಲ್ಲ ಎಷ್ಟೋ ಜನಕ್ಕೆ ಬೆಳಗ್ಗೆ ಎದ್ದಕ್ಕೆ ನಿಮ್ಮ ಟೀ ಕಾಫಿ ಕುಡಿದ್ರೆ ಬೆಳಗಾಗೋದು ಅಲ್ಲಿ. ಸುಮಾರು ಜನ ಬಂದು ಇಲ್ಲಿ ಟೀ ಕುಡ್ಕೊಂಡೆ ಮುಂದೊಂದು ಕೆಲಸ.
ನಾನು ಅಂಗಡಿ ಓಪನ್ ಮಾಡಿದೆ 50 ಪೈಸಾ 20 ಸಿಲ್ವರ್ ಕಾಸಿಂದ.
ಶುರು ಮಾಡಿದಾಗ 50 ಪೈಸಾ
ಈ ಎಲ್ಲ ಸಿಲ್ವರ್ ಕಾಸು, ಹಿತ್ತಾಳಕ ಎಲ್ಲ ಸಿಲ್ವರ್ ಕಾಸು ಅವಾಗ.
ಅವಾಗ.
ಇವಾಗ ಎಲ್ಲಿದ? ಇವಾಗ 10 ರೂಪಾಯಿ ಬಂದು ನಿಂತದ.
ಹಾಂ ಹಾಂ
ಅವಾಗ ಹಾಲು ಎಷ್ಟ? ಬರೀ 3 ರೂಪಾಯಿ, 2 ರೂಪಾಯಿ ಹಾಲು ಎಷ್ಟ ಆವಾಗ?
ಹಾಂ ಹಾಂ
2 ರೂಪಾಯಿ ಹಾಲು.
2 ರೂಪಾಯಿ.
2 ರೂಪಾಯಿ ಹಾಲು. ಈಗ ಸಕ್ಕರೆ ಅವೆಲ್ಲ ಕಮ್ಮಿ ಇತ್ತು. ಸಿನಿಮಾ ನೋಡ್ರೆ 3 ರೂಪಾಯಿ. ಅವಾಗ ತಗೊಳ್ಳೋರೇ ಗತಿ ಇಲ್ಲ. ಅವಾಗ ಎಲ್ಲ ಡಬಲ್ ಬಿಲ್.
ಈಗೆಲ್ಲ ರೇಟ್ಗಳು ಜಾಸ್ತಿ.
ಇವಾಗ 1800 ಎಲ್ಲ ಹಾಕೊಂಡು ಬಂಡವಾಳ. ಅವತ್ತು ಈಗ ಹಾಲು ನೋಡ್ರೆ 50 ರೂಪಾಯಿ.
ಹ್ಮ್ ಹ್ಮ್
ಅವತ್ತು ರೇಟ್ ಬರೀ 7 ರೂಪಾಯಿ ನಾನು ಅಲ್ವಾ? ನಾವು ನಮ್ಮ ಕಾಸು
ಅದೇ ಕಾಸಿಗೆ ತಕ್ಕಂಗೆ ಈಗ ರೇಟ್ ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಮಾಡಿದ್ರಿ.
ಕಾಸು ತಗ 10 ರೂಪಾಯಿ ಸಂಪಾದನೆ ಉಪಯೋಗ ಕಮ್ಮಿ, ಖರ್ಚು ಮಾತ್ರ ಜಾಸ್ತಿ.
ಹಾ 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 ಹಾ
ಅವಾಗ ಎಲ್ಲ ಸಿಲ್ವರ್ ಕಾಸು ಐಡಿಯಾಗಳು ಅಲ್ವಾ?
ಅದೇ ಅದೇ ಅದೇ
ಈಗ ನಾವು 10 ರೂಪಾಯಿ ತಗೊಂಡ್ರು ಲಾಸಿಯ ಅಲ್ವಾ?
ಲಾಸೆ.
ಪಾಕೆಟಲ್ಲಿ ತಗೊಂಡ್ರು ಒಂದಕ್ಕೊಂದು ಹಾಕೊಂಡು ಮಾಡೋಕ್ಕೂ ಆಗಲ್ಲ ಅಲ್ವಾ?
ಅದು ನೀರು ಜಾಸ್ತಿ ಹಾಕತ್ತಾರ.
ನೀರಿನ ಅಂಶ ಜಾಸ್ತಿ ಆಗತ್ತಾರ, ಇದು ಕೋಪಾಂಶ ಕಮ್ಮಿ ಇರ್ತದ.
ಹಾ ಅದೇ ಅದೇ. ಫಸ್ಟೇ ದುಡ್ಡು ಇಸ್ಕೊಳ್ಳಲ್ಲ ಏನಿಲ್ಲ, ಬರ್ತಾರ, ಟೀ ಕೇಳ್ತಾರ, ಕಾಫಿ ಕೇಳ್ತಾರ, ಕೊಡ್ತಿದಾರೆ.
ಅಲ್ಲ, ಅದ್ರ ಮಧ್ಯೆ ಅದೇನು ಹೋಗಿ ಗೊತ್ತಿಲ್ಲ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಈಗ ಎಲ್ಲಾ ಸುಮಾರು ಜನ
ಎಲ್ಲಾರು ಮಾಮೂಲಿ ಬಿಡೋದು, ಮಾಮೂಲಿ ಕಸ್ಟಮರ್ ಕೊಟ್ಕೊಂಡು ಹೋಯ್ತಾರ, ಮಡಿಕಳಲ್ಲ.
ಅಲ್ಲ, ಎಷ್ಟೋ ಜನ ಕೆಲವ್ರು ಹಂಗೆ ಹೊಂಟೋದವ್ರು ಅವ್ರ ಅಲ್ವಾ ಅಂತ.
ಕೆಲವು ಹೊಟ್ಟೆಯ್ತಾರ ಪ್ರಭಾಬ, ಕೆಲವು ಹೊಟ್ಟೆಯ್ತಾರ, ಏನೂ ಮಾಡೋಕ್ಕಾಗಲ್ಲ.
ಹಾ ಹಾ
ಆದ್ರೆ ಇವತ್ತೆಲ್ಲ ನಾಳೆ ಬರೋ ಉಂಟು, ಏನೂ ಮಾಡಕ್ಕ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಏನ್ ಮಾಡ್ತೀರ, ಇವೆಲ್ಲ ಮಾಮೂಲಿ ರೋಗಗಳು. ಏನು ಮಾಹಿತಿ ನಾವು ಹೇಳಕ್ಕಾಗಲ್ಲ. ಎಂಟಾಣಿ ಕಾಲ 50 ಪೈಸಾ ಸಿಲ್ವರ್ ಕಾಸು
ಇರ್ಲಿ, ಆಗ್ಲಿಂದ ಮಾಡ್ಕೊ ಬಂದಿರತ್ತಾನೆ
ಅವತ್ತು
ಟೇಸ್ಟು ಅಲ್ವಾ? ಎಷ್ಟೋ ಕ್ಯಾಂಟೀನ್ಗಳಿದ್ರು ಇಲ್ಲಿ ಹುಡುಕ ಬಂದ್ರೆ ಇಲ್ಲಿ ರುಚಿ ಚೆನ್ನಾಗದ ಅಂತ ಅರ್ಥ.
ಅಲ್ಲಿ ಲೆಕ್ಕಾಚಾರಕ್ಕೂ ಇಲ್ಲೂ ಲೆಕ್ಕಾಚಾರಕ್ಕೂ ಬಾರಿ.
ಈಗ 50 ಪೈಸದ ಕಾಲದಿಂದ ಮಾಡ್ಕೊಂಡ್ಬಂದು ಈಗ
ಈ ಸಿಲ್ವರ್ ಕಾಸಾಗ ಸಿಲ್ವರಾಗ 1 ರೂಪಾಯಿ.
10 ರೂಪಾಯಿಗೆ ಬಂದಿದ್ರಿ.
ಆಗ ರೈತರಿಗೆ ಎಷ್ಟು ಹಾಲು 5 ರೂಪಾಯಿ ರೈಟ್, ನಮ್ಗೆ ಎಷ್ಟು 7.5 ರೂಪಾಯಿ ಹಾಲು.
ಹ್ಮ್ ವ್ಯತ್ಯಾಸ ಅದ.
ಅದಕ್ಕೆ ಇದಕ್ಕೂ ಭಾರಿ ವ್ಯತ್ಯಾಸ. 40 ರೂಪಾಯಿ ತಂದು ನಿಲ್ಸ, ಅದೆಷ್ಟ ರೈತರಿಗೆ 5 ರೂಪಾಯಿ ಕೊಡ್ತೀರ ಈಗ ನೋಡ ಇದು ಮಾಡಿದ್ರೆ ಐಟಮ್ಗಳು ಸರಿ ಆಯ್ತು.
ಹ್ಮ್ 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 ಹಾ
ಎಲ್ಲ ಮಾಹಿತಿ
ಅದ ಅವಾಗೆಲ್ಲ ಸೀಮೆಣ್ಣೆ ಸ್ಟೌಲೇ ಮಾಡ್ತಿದ್ದು.
ಅವಾಗೆ ಬಿಡು, ಅವತ್ತಿಲ್ಲ ತಗೊಳ್ಳೋರ್ ಗತಿ ಇಲ್ವಲ್ಲ ಈಗ.
ಅದೇ ಅದೇ ಅದೇ. ಈಗ ಸೀಮೆಣ್ಣೆನೇ ಇಲ್ಲ, ಈಗೆಲ್ಲ ಗ್ಯಾಸ್ ಅನ್ನಿ.
ಇವತ್ತ ಈ ಸೀಮನೆ ಲೀಸ್ಟೇ ಇಲ್ವಲ್ಲ. 1800 ರೂಪಾಯಿ ಕೊಟ್ಟು ಸಿಲಿಂಡರ್ ತಗೋಬೇಕು.
ಈಗ ನೀವು ಇದು ಸ್ಟವ್ ಬೇರೆ ತರ ಮಾಡ್ಕೊಂಡ್ರ, ಇದು ಸೀಮೆಣ್ಣೆ ಸ್ಟವ್ ತರದ್ದೇ ಗ್ಯಾಸು ಅಡ್ಜಸ್ಟ್ಮೆಂಟ್ ಮಾಡ್ಸಿರೋದು.
ಅದಕ್ಕೆ ಅಡ್ಜಸ್ಟ್ಮೆಂಟ್ ಪೈಪ್ ಲೆವೆಲ್ ಹಾಕ್ತಾರೆ.
ಪೈಪ್. ಹಾಂ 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 ಸರಿ ಸರಿ. ಸುಮಾರು ಎಷ್ಟು ಲೀಟ್ರ್ ಹಾಲು ಓಡುತ್ತಾನ ದಿನ?
ಈಗ 70 ತಂದು ನಿಲ್ಲಿಸ್ತಾರೆ, 70 ಲೀಟರ್ ತಂದು ನಿಲ್ಲಿಸ್ತೀವಿ ಅಷ್ಟೇ.
ಹಾಂ, 70 ಲೀಟ್ರು. ಮೊದಲು ಜಾಸ್ತಿ ಹೋಯ್ತಿತ್ತಲ್ಲ, 200-250 ಲೀಟ್ರು.
ಅವಾಗ 200 250 ಲೀಟರ್
200-250 ಲೀಟ್ರು ಒಬ್ಬರೇ ನಿಂತ್ಕೊಂಡು ಬೆಳಗಿನ ಸಂಜೆ ಗಂಟೆ ಮಾಡ್ತಿದ್ದೀರಿ.
5.5 ಗಂಟೆ ಮಾಡ್ತೀವಿ.
ಹಾಂ
ಈಗ ಅವೆಲ್ಲ 60 70 ಬಂದು ನಿಂತಲ್ಲ, ಅಷ್ಟೇ ಖರ್ಚದಲ್ಲ ಈಗ.
ಹಾಂ ಅಷ್ಟೇ ಖರ್ಚು ನಿಮಗೂ ಸಾಕು ಅಷ್ಟೇ ಅನ್ಸ್ಬಿಟ್ಟದಾನೆ.
ಅದು ಏನು ಮಾಡೋಕ್ಕಲ್ಲ, ಉಪಯೋಗ ಇಲ್ವಲ್ಲ ಈಗ ಜಾಸ್ತಿ.
ಹಾಂ
ಇದ್ದಷ್ಟು ಸಾಕು ಅಂದ್ಬಿಟ್ಟು ಸುಮ್ಮನೆ ಇದೀವಿ ಅಷ್ಟೇ.
ಹ್ಞೂ ಹ್ಞೂ 200-250 ಲೀಟ್ರು ಹಾಲು.
ಅವಾಗಿನ ಲೆಕ್ಕ ಇವಾಗ ಮಾಡೋದ ಸಹ, ಅವಾಗಿನ ಡಬ್ಬಗಳ ಲೆಕ್ಕ ಇವಾಗ ಲೆಕ್ಕ.
ಹಾಂ ಒಟ್ಟಲ್ಲಿ ನೀವು ಒಬ್ಬರೇ ಮಾಡೋದು, ಇನ್ನು ಯಾರಿಗೂ ಬಿಡಲ್ಲ ಇದನ್ನ.
ನಾವು ಒಬ್ಬರೇ
ಹಾಂ
5.5 ಲಕ್ಷ ತೀರಾಗ ನಮ್ಮ ಲೆಕ್ಕಾಚಾರ.
ಅದೇ ಲೋಟ ತೊಳೆಯಕ್ಕೆ ಮಾಡಕ್ಕೆ ಒಬ್ರು ಇರ್ತಾರೆ, ಅದು ಬಿಟ್ರೆ ನಿಮ್ಮ ತಮ್ಮ ಅವರು, ಅದು ಬಿಟ್ರೆ ಬೇರೆ ಯಾರಿಗೂ ಮಾಡೋಕ್ಕೆ ಅವಕಾಶ ಇಲ್ಲ.
ನಮ್ಮ ತಮ್ಮ ಯಾರು ಹಾಂ ಅದ್ರ ಲೆಕ್ಕಾಚಾರ ಬಿಟ್ಟರೆ ಏನೂ ಇಲ್ಲ.
ಹ್ಞೂ ಹ್ಞೂ ಏನಪ್ಪ?
ಅವತ್ತಿನ ಲೆಕ್ಕಾಚಾರ ಸರಿ.
ಸರಿ, ಏನ್ ಬೇಕು ಈಗ?
ಆಗ್ಲು.
ಹಾ, ಕಾಸ ಹಾಲು ಕೊಡಿಲ್ವಾ? ಇನ್ನೆಲ್ಲಿ ಕೊಟ್ಟೆ?
ಜಾಸ್ತಿ ಆಮೇಲೆ
ಈಗ ಎಲ್ಲೋಯ್ತೀಯ? ನಾಚಿಕ ಇಲ್ಲ.
ಹ್ಞೂ. ಹೌದು.
ಆದರೆ ಇಲ್ಲಿ ಸಿಗೋ ಥರ ಕಾಫಿ ಟೀ ಟೇಸ್ಟು ಸಾಮಾನ್ಯವಾಗಿ ಬೇರೆ ಕಡೆ ಸಿಗಲ್ಲ. ಯಾಕಂದರೆ ಒಂದು ಟೀ ಕ್ಯಾಂಟೀನು ಫೇಮಸ್ ಆಯ್ತೀನಿ ಅಂದರೆ ಅಷ್ಟು ಸುಲಭ ಅಲ್ಲ, ಒಳ್ಳೆ ರುಚಿನೂ ಇರಬೇಕು. ತುಂಬ ಜನ ಇಲ್ಲಿ ಹುಡ್ಕೊಂಡು ಬಂದು ಟೀ ಕಾಫಿ ಕುಡ್ಕೊಂಡು ಹೋಗ್ತಾರೆ. ತುಂಬ ಜನಕ್ಕೆ ಅದೇ ಬೆಳಗಿನ ದಿನಚರಿ ಪ್ರಾರಂಭ ಆಗಿದೆ ಇವ್ರ ಕ್ಯಾಂಟೀನಿಂದ ಅನ್ಕೋತೀನಿ ಕೆಲವ್ರಿಗೆ. ಯಾಕಂದರೆ ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಅವರು ಕೆಲವ್ರು ಮನೇಲಿ ಕಾಫಿ ಟೀ ಕುಡಿಯಲ್ಲ, ಬಂದ್ಬಿಡ್ತಾರೆ ಸೀದಾ ಸೀದಾ ಬಂದು ಈ ಟೀ ಕ್ಯಾಂಟೀನ್ಲಿ ಕಾಫಿ ಟೀ ಕುಡ್ಕೊಂಡು ಮತ್ತೆ ಅವ್ರ ದಿನಚರಿ ಅವಾಗ್ಲಿಂದ ಶುರು ಆಯ್ತದೆ. ಸಾಮಾನ್ಯವಾಗಿ ಯಾರೇ ಆದರೂ ಅಷ್ಟೇ, ಮನೇಲಿದ್ರು ಅಷ್ಟೇ, ಹೊರಗಡೆ ಇದ್ರು ಅಷ್ಟೇ, ಬೆಳಗ್ಗೆ ಎದ್ದು ಒಂದು ಟೀನೋ ಕಾಫಿನೋ ಕುಡಿದ್ರೆ ಒಂಥರ ಏನೋ ಫ್ರೆಶ್ನೆಸ್ ಸಿಗುತ್ತೆ. ಅದೇ ರೀತಿ ಈ ಟೀ ಕ್ಯಾಂಟೀನು 40 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸೀನಣ್ಣ ಅಂತ. ತುಂಬ ರುಚಿ ರುಚಿಯಾಗಿ ಟೀನ ಕೊಡ್ತಾರೆ, ಕಡಿಮೆ ಬೆಲೆಯಲ್ಲಿ. ಕೇವಲ ನೋಡಿ 10 ರೂಪಾಯಿ ಅಷ್ಟೇ ಒಂದು ಟೀ, ಈ ಕಾಫಿಗೂ ಅಷ್ಟೇ 10 ರೂಪಾಯಿ. ತುಂಬ ರುಚಿಯಾಗಿರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.